ಎಲ್ಲ ವರ್ಕಿಂಗ್ ನಡೀತಾ ಇದೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ತಮಿಳ್ನಾಡಲ್ಲಿ ವಿಶೇಷವಾಗಿ ದೇವಸ್ಥಾನಕ್ಕೇ ತುಂಬ ಫೇಮಸ್ಸು ನೀವು ಯಾವ ದೇವಸ್ಥಾನಕ್ಕಾದರೂ ಹೋಗಿ ನೋಡಿ ಈ ಥರ ಇರುತ್ತೆ ಸೊ ಇದು ಬುಧನ್ ಟೆಂಪಲ್ ಡೀಟೇಲ್ಸು ನೆಕ್ಸ್ಟ್ ಬಂದುಬಿಟ್ಟು ಹೇಳ್ಬಿಟ್ಟು ಅರವತ್ತು ವರ್ಷ ಆಗಿರ್ತಕ್ಕಂಥ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾರೆ ತುಂಬ ಫೇಮಸ್ ಅಮೃತನ್ ಕೊಯ್ಲಂತೆ ಅಲ್ಲೋದ ಮೇಲೆ čest ako čo sa diava drast čo to